ನಮಸ್ಕಾರ ಸ್ನೇಹಿತರೆ, ಸಂಜೆ ಸಮಯದಲ್ಲಿ ಗಿಡ, ಮರ, ಹೂವುಗಳನ್ನೇಕೆ ಮುಟ್ಟಬಾರದು ಗೊತ್ತೇ? ಹಿಂದೂ ಧರ್ಮದಲ್ಲಿ ಸಾವಿರಾರು ನಂಬಿಕೆಗಳಿವೆ. ಅವುಗಳನ್ನು ಇಂದಿಗೂ ಜನರು ಪಾಲಿಸಿಕೊಂಡು ಬರುತ್ತಿದ್ದಾರೆ. ಮುಸ್ಸಂಜೆ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಗಿಡ, ಮರಗಳನ್ನು ಸ್ಪರ್ಶಿಸಬಾರದು, ಅವುಗಳನ್ನು ಕೀಳಬಾರದು ಎನ್ನುವ ನಂಬಿಕೆಯಿದೆ. ಸಂಜೆ ಸಮಯದಲ್ಲಿ ಗಿಡ, ಮರಗಳನ್ನೇಕೆ ಮುಟ್ಟಬಾರದು, ಹೂವುಗಳನ್ನೇಕೆ ಕೀಳಬಾರದು? ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಕೆಲಸಗಳಲ್ಲೂ ಶಾಸ್ತ್ರ, ಸಂಪ್ರದಾಯ ಮತ್ತು ನಂಬಿಕೆಯನ್ನು ಪಾಲಿಸಲಾಗುತ್ತದೆ. ನಾವು ಅನುಸರಿಸುವ ನಂಬಿಕೆಗಳಲ್ಲಿ ರಾತ್ರಿ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಗಿಡ, ಮರಗಳಿಂದ ಹೂವು, ಎಲೆಗಳನ್ನು ಕೀಳಬಾರದು ಎಂಬುದು ಕೂಡ ಒಂದಾಗಿದೆ. ಮುಸ್ಸಂಜೆಯಾಗುತ್ತಿದ್ದಂತೆ ಗಿಡಗಳನ್ನು ಮತ್ತು ಮರಗಳನ್ನು ಮುಟ್ಟಬಾರದು ಎಂದು ನಮ್ಮ ಹಿರಿಯರು ಹೇಳುವುದನ್ನು ನಾವು ಗಮನಿಸಬಹುದು. ನಮ್ಮ ಹಿರಿಯರ ಈ ಮಾತುಗಳು ನಮಗೆ ಸ್ವಲ್ಪ ಸಮಯದವರೆಗೆ ವಿಚಿತ್ರವಾಗಿ ಅಥವಾ ಪುರಾಣವಾಗಿ ಕಾಣಿಸಬಹುದು. ಆದರೆ ಅದರ ಕಾರಣ ಮತ್ತು ಅದರಿಂದಾಗುವ ಹಾನಿಯನ್ನು ಶಾಸ್ತ್ರಗಳಲ್ಲಿ ಮತ್ತು ವಿಜ್ಞಾನದಲ್ಲೂ ವಿವರಿಸಲಾಗಿದೆ. ನಮ್ಮ ಹಿರಿಯರು ಸೂರ್ಯಾಸ್ತದ ಸಮಯದಲ್ಲಿ ಮರಗಳು ಮತ್ತು ಸಸ್ಯಗಳನ್ನು ಸ್ಪರ್ಶಿಸುವುದನ್ನು ಅಥವಾ ಹೂವುಗಳು ಮತ್ತು ಎಲೆಗಳನ್ನು ಕೀಳುವುದನ್ನು ಏಕೆ ನಿಷೇಧಿಸಿದ್ದರು ಎಂಬುದು ಗೊತ್ತೇ? ಇದಕ್ಕೆ ಸಂಬಂಧಿಸಿದ ಧಾರ್ಮಿಕ ಕಾರಣಗಳು. ಹಿಂದೂ ಧರ್ಮದಲ್ಲಿ ಮರಗಳು ಮತ್ತು ಸಸ್ಯಗಳನ್ನು ಜೀವಂತ ಜೀವಿಗಳೆಂದು ಪರಿಗಣಿಸಲಾಗುತ್ತದೆ. ಮರಗಳು ಮತ್ತು ಸಸ್ಯಗಳು ಸಂಜೆಯ ನಂತರ ವಿಶ್ರಾಂತಿ ಪಡೆಯುತ್ತವೆ ಎನ್ನುವ ನಂಬಿಕೆಯಿದೆ. ಆದ್ದರಿಂದ ಈ ಸಮಯದಲ್ಲಿ ಮರಗಳನ್ನು ಸ್ಪರ್ಶಿಸುವುದು ಅಥವಾ ಎಲೆಗಳು ಅಥವಾ ಹೂವುಗಳನ್ನು ಕೀಳುವುದರಿಂದ ಸಸ್ಯಗಳಿಗೆ ಮತ್ತು ಮರಗಳಿಗೆ ನಿದ್ರಿಸಲು ತೊಂದರೆಯಾಗಬಹುದು. ಯಾರೇ ಆಗಲಿ ಅಥವಾ ಜೀವಿಗಳೇ ಆಗಲಿ ಮಲಗಿರುವಾಗ ಅವುಗಳನ್ನು ಎಬ್ಬಿಸುವುದು ಅಥವಾ ಅವುಗಳಿಗೆ ತೊಂದರೆಯನ್ನು ನೀಡುವುದು ಸೂಕ್ತವಲ್ಲ. ಆದ್ದರಿಂದ ರಾತ್ರಿಯಲ್ಲಿ ಮರಗಳು ಮತ್ತು ಸಸ್ಯಗಳನ್ನು ಸ್ಪರ್ಶಿಸುವುದು ಅಥವಾ ಕೀಳುವುದನ್ನು ನಿಷೇಧಿಸಲಾಗಿದೆ. ಇದು ನಿದ್ರಿಸುವ ಸಮಯ. ಮರಗಳು ಮತ್ತು ಸಸ್ಯಗಳ ಮೇಲೆ ಸಣ್ಣ ಪ್ರಾಣಿಗಳು, ಪಕ್ಷಿಗಳು ಮತ್ತು ಕೀಟಗಳು ವಾಸಿಸುತ್ತವೆ ಎಂಬುದು ಇನ್ನೊಂದು ನಂಬಿಕೆಯಾಗಿದೆ. ದಿನವಿಡೀ ಆಹಾರ ಮತ್ತು ಪಾನೀಯದ ವ್ಯವಸ್ಥೆಯನ್ನು ಮಾಡಿದ ನಂತರ ಅವರು ಸಂಜೆ ವಿಶ್ರಾಂತಿಗಾಗಿ ಮರಗಳ ಮೇಲೆ ನಿರ್ಮಿಸಲಾದ ತಮ್ಮ ಮನೆಗಳಿಗೆ ಹೋಗುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಸಂಜೆ ಅಥವಾ ರಾತ್ರಿಯಲ್ಲಿ ಮರಗಳು ಮತ್ತು ಸಸ್ಯಗಳನ್ನು ಸ್ಪರ್ಶಿಸಿದರೆ ಅಥವಾ ಮುರಿದರೆ ಅವುಗಳ ನಿದ್ರೆಗೆ ತೊಂದರೆಯಾಗಬಹುದು ಅಥವಾ ಪ್ರಾಣಿಗಳು ಮತ್ತು ಪಕ್ಷಿಗಳು ಸಹ ಹೆದರಬಹುದು. ಅದಕ್ಕಾಗಿಯೇ ರಾತ್ರಿಯಲ್ಲಿ ಮರಗಳು ಮತ್ತು ಗಿಡಗಳನ್ನು ಮುಟ್ಟಬಾರದು. ತಾಜಾತನ ಮತ್ತು ಪರಿಮಳ. ಹಿಂದೂ ಧರ್ಮದಲ್ಲಿ ಪೂಜೆಯ ಸಮಯದಲ್ಲಿ ನಾವು ದೇವರಿಗೆ ಅರ್ಪಿಸುವ ಹೂವುಗಳನ್ನು ಸಹ ಬೆಳಗಿನ ಸಮಯದಲ್ಲಿ ಕೀಳಬೇಕು ಎಂದು ಹೇಳಲಾಗುತ್ತದೆ. ಇದಕ್ಕೆ ಕಾರಣವೆಂದರೆ ಬಹುತೇಕ ಎಲ್ಲಾ ಹೂವುಗಳು ಬೆಳಗ್ಗೆ ಅರಳುತ್ತವೆ ಮತ್ತು ಸೂರ್ಯಾಸ್ತದ ನಂತರ ಮುದುಡುತ್ತದೆ ಅಥವಾ ತಾಜಾತನವನ್ನು ಕಳೆದುಕೊಳ್ಳುತ್ತದೆ. ಇದಲ್ಲದೆ ಸೂರ್ಯಾಸ್ತದ ನಂತರ ಹೂವುಗಳ ಪರಿಮಳ ಮತ್ತು ಸೌಂದರ್ಯವು ಕಣ್ಮರೆಯಾಗುತ್ತದೆ. ಆದ್ದರಿಂದ ಪೂಜೆಯಲ್ಲಿ ಬಳಸುವ ಹೂವುಗಳು ಮತ್ತು ಅವುಗಳ ಎಲೆಗಳನ್ನು ಸಹ ಬೆಳಗ್ಗೆ ಕೀಳಬೇಕು. ವೈಜ್ಞಾನಿಕ ಕಾರಣಗಳು. ಸಂಜೆಯ ನಂತರ ಮರ, ಗಿಡಗಳನ್ನು ಮುಟ್ಟಬಾರದು ಎಂಬುದಕ್ಕೆ ವೈಜ್ಞಾನಿಕ ಕಾರಣವನ್ನು ನೀಡಲಾಗಿದೆ. ವಿಜ್ಞಾನದ ಪ್ರಕಾರ ರಾತ್ರಿ ವೇಳೆ ಮರ, ಗಿಡ ಅಥವಾ ಹೂವುಗಳನ್ನು ಮುಟ್ಟಬಾರದು. ಏಕೆಂದರೆ ಮರಗಳು ಮತ್ತು ಸಸ್ಯಗಳು ಸಂಜೆ ಇಂಗಾಲದ ಡೈಆಕ್ಸೈಡ್ ಅನ್ನು ಬಿಡುಗಡೆ ಮಾಡುತ್ತವೆ. ಆದ್ದರಿಂದ ರಾತ್ರಿಯಲ್ಲಿ ಮರಗಳು ಮತ್ತು ಗಿಡಗಳ ಬಳಿ ಮಲಗುವುದು, ಅವುಗಳನ್ನು ಮುಟ್ಟುವುದು ಅಥವಾ ಕೀಳುವುದು ಇತ್ಯಾದಿಗಳನ್ನು ನಿಷೇಧಿಸಲಾಗಿದೆ.
ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ಮುಸ್ಸಂಜೆ ಅಥವಾ ಸೂರ್ಯಾಸ್ತದ ನಂತರದ ಸಮಯವು ಸಸ್ಯ, ಗಿಡ ಹಾಗೂ ಮರಗಳಿಗೆ ನಿದ್ರಿಸುವ ಅಥವಾ ವಿಶ್ರಾಂತಿ ಪಡೆದುಕೊಳ್ಳುವ ಸಮಯವಾಗಿದೆ. ಇಂತಹ ಸಮಯದಲ್ಲಿ ನಾವು ಅವುಗಳನ್ನು ಸ್ಪರ್ಶಿಸುವುದರಿಂದ ಅವುಗಳ ವಿಶ್ರಾಂತಿಗೆ ಭಂಗವಾಗಬಹುದು ಎನ್ನುವ ಕಾರಣಕ್ಕಾಗಿ ಅವುಗಳನ್ನು ಸ್ಪರ್ಶಿಸಬಾರದು.